ರಾಜ್ಯದ ಒಬ್ಬ ಮುಖ್ಯಮಂತ್ರಿ, ರಾಜ್ಯದ ಮುಖ್ಯಮಂತ್ರಿ ಎಷ್ಟು ಆಕ್ಟಿವ್ ಆಗಿದ್ದಾರೆ ಅನ್ನೋದಕ್ಕೆ ಇಲ್ಲಿ ಟೈಮ್ಸ್ ಆಫ್ ಇಂಡಿಯಾದಲ್ಲಿ ಒಂದು ಆರ್ಟಿಕಲ್ ಬಂದಿದೆ. Deaths at three fifty P M, I got the information at five forty five P M. ಇದಾ ಸಿ ಎಂ ಅವ್ರದ್ದು? ಒಬ್ಬ ರಾಜ್ಯದ ಮುಖ್ಯಮಂತ್ರಿ ರೀ, ಕ್ಷಣ ಕ್ಷಣಕ್ಕೂ, ನಿಮಿಷಕ್ಕಲ್ಲ ಕ್ಷಣ ಕ್ಷಣಕ್ಕೂ ಮಾಹಿತಿ ಬರ್ತಾ ಇರ್ತದೆ, ಕ್ಷಣ ಕ್ಷಣಕ್ಕೂ. ಪಾಪ ಅವ್ರು ಯಾರೋ ಪೊಲೀಸವ್ರನ್ನ ಹಿಡ್ಕೊಂಡು ರುಬ್ಬ ಹಾಕಿ ಅವ್ರನ್ನ ಸಸ್ಪೆಂಡ್ ಮಾಡಾಕ್ತೀರಿ, ಈಗ ಮತ್ತೆ ರಿಟೈನ್ ಮಾಡಿದ್ರಿ. ಹಂಗಾರೆ ತಪ್ಪಿತಸ್ಥರು ಯಾರು? ಅವ್ರು ರಿಟೈನ್ ಆದರೆ ತಪ್ಪಿತಸ್ಥರು ನೀವೇ ಆಗ್ಬೇಕು, ಸರ್ಕಾರನೇ ಆಗಬೇಕು, ಪೊಲೀಸವ್ರು ಅಲ್ಲ ಅಂತ ಆಯ್ತಲ್ಲ. ಅಮಾಯಕ ಪೊಲೀಸವ್ರ ಮೇಲೆ ಪಾಪ ಕಷ್ಟ ಬಿದ್ದು ಸೇವ್ ಮಾಡಕ್ಕೆ ಹೋದವ್ರು ಅವರು, ನೀವಾಗಿದ್ದೀರ. ನಾನು ಈ ರಾಜ್ಯದ ಮುಖ್ಯಮಂತ್ರಿ ಕೇಳಕ್ಕೆ ಇಷ್ಟಪಡ್ತೀನಿ, ಇಷ್ಟೆಲ್ಲ ಅನಾಹುತ ಆದ್ಮೇಲೂ ಕೂಡ ನೀವು ಹನ್ನೊಂದು ಜನ ಸತ್ತ ಮೇಲೂ ಕೂಡ ಹೆಂಗೆ ನೀವು ಕಾರ್ಯಕ್ರಮನ ಮಾಡಿದ್ರಿ? ಹೆಂಗೆ ವಿಧಾನಸೌಧದ ಸ್ಟೆಪ್ ಕೂತ್ ನಿಂತು ಕೂತ್ಕೊಂಡು ಈ ಹನ್ನೊಂದು ಜನ ಸತ್ತಿದ್ರು ಕೂಡ ನೀವು ಹೆಂಗೆ ಕಾರ್ಯಕ್ರಮ ಮಾಡೋಕ್ಕೆ ಮನಸ್ಸು ಬಂತು ನಿಮಗೆ? ಅಷ್ಟಾದ ಮೇಲೂ ಕೂಡ ನೀವು ಕ ಇದಾದ್ಮೇಲೆ ಸ್ಟೇಡಿಯಂಗೆ ಹೋಗಿ ಅಲ್ಲಿ ಕಾರ್ಯಕ್ರಮ ಮಾಡಿದ್ರಿ. ಹನ್ನೊಂದು ಜನ ಸತ್ತು ಮುಗಿದ ಮೇಲೆ ಅವರೆಲ್ಲ ಆಸ್ಪತ್ರೆಯಲ್ಲಿ ಚಿಂತಾಜನಕ ಸ್ಥಿತಿ, ಅಳ್ತಾ ಇರೋದು, ಗೋಳಾಟ, ನರಳಾಟ, ಇದೆಲ್ಲದ್ರ ಮದ್ದು. ಇನ್ನೊಬ್ಬರು ಸಿ ಎಂ ಅವರು ದೋಸೆ ತಿನ್ನೋಕ್ಕೆ ಯಾವ ಜನಾರ್ದನ ಹೋದರು. What is this? ಕರುಣೆ ಇಲ್ಲದ ಸರ್ಕಾರ ಅಂತ ಅದಕ್ಕೆ ನಾನು ಹೇಳಿದ್ದು. ಕರುಣೆ ಆದರೂ ಬೇಕಲ್ಲ. ಪರಮೇಶ್ವರು ಎಲ್ಲ ಮುಚ್ಚಿಟ್ಬಿಟ್ರು. ಈ ಕೋಳಿನ ಮಂಕ್ರಿಯಲ್ಲಿ ಮುಚ್ತಾರೆ ಅಂತಾರೆ ಹಳ್ಳಿಗಳ ಕಡೆ, ಹಂಗೆ ಮುಚ್ಚಿಟ್ಬಿಟ್ರಿ ನೀವೆಲ್ಲ. ಇವು ಹೇಳ್ಬೇಕಾಯ್ತು ನೋಡಿ ತಪ್ಪು ಅಂತ ನಾನು ಅವತ್ತೇ ಹೇಳಿದೆ. ನಾನು ನೋಡಿ ಇಷ್ಟೆಲ್ಲ ಆಗಿದೆ, ಅವ್ರ ಮೇಲೆ ಕ್ರಮ ಆಗಿದೆ, ಅದೆಲ್ಲ ಬಿಟ್ಬಿಡಿ. ನನಗೆ ಪರಮೇಶ್ವರ್ ಅವ್ರ ಮೇಲೆ ವಿಶ್ವಾಸ ಇದೆ ಅಂತ ನಾನು ತಿಳ್ಕೊಂಡಿದ್ದೀನಿ. DK Shivakumar ಅವ್ರದ್ದು ಸ್ವಲ್ಪ ಕಲ್ಲು ಹೃದಯ, ಅವರೇ ಹೇಳ್ಬಿಟ್ಟವ್ರು ನನ್ನ ಒರಟ ಅದು ಇದು ಅಂತ ಹೇಳ್ಬಿಟ್ಟವ್ರೆ. ಒಂದು ಸರಿ ಅವರು ಬದುಕಿ, ಅವ್ರ ತಂದೆ ತಾಯಿ ಬದುಕಿದ್ದಾರೆ, ಅವ್ರ ಆತ್ಮಕ್ಕಾದ್ರೂ ಶಾಂತಿ ಸಿಗಲಿ. ಒಂದು ಸರಿ ಸರ್ಕಾರದಿಂದ ತಪ್ಪಾಗಿದೆ ಕ್ಷಮಿಸ್ಬಿಡಿ ಅಂತ ಹೇಳಿದ್ರೆ ಅವ್ರ ಆತ್ಮಕ್ಕಾದ್ರೂ ಶಾಂತಿ ಸಿಗ್ತಾ ಇತ್ತು. ಇಲ್ಲಿ ಅದೂ ಆಗಿಲ್ಲ. ಇಡೀ ಇಲ್ಲಿ ಮಿಸ್ಟೇಕ್ ಆಗಿರೋ ಅಂಥದ್ದು ಸರ್ಕಾರದ್ದು, ಇದು ಸರ್ಕಾರದ್ದು. ಇಲ್ಲಿ ಮಿಸ್ಟೇಕ್ ಮಾಡಿದ RCBಯಲ್ಲಿ ಅಮಾಯಕ ಏನು ಮಕ್ಕಳು ಸತ್ತಿದ್ದಾರೆ, ತಮ್ಮ ತಪ್ಪಿಲ್ಲದ ಒಂದು ಕಾರಣಕ್ಕೋಸ್ಕರ ಸತ್ತಿದ್ದಾರೆ, ಅದು ಸರ್ಕಾರದ ನೇರವಾಗಿ ತಪ್ಪು, ಪೊಲೀಸವ್ರದ್ದಲ್ಲ ತಪ್ಪು. ಕರೆದವ್ರು ನೀವು ಅಲ್ಲೇ ಹೇಳ್ಬಿಟ್ಟಿದಾರಲ್ಲ, ಕೋರ್ಟಲ್ಲೇ ಎಲ್ಲ ಹೇಳ್ಬಿಟ್ಟಿದ್ದಾರೆ. ಯಾರೋ RCB ಅವರು ಹೇಳಿದ್ದಾರೆ, ಕೆ ಎಸ್ ಸಿ ಅವರು ಹೇಳ್ಬಿಟ್ಟಿದ್ದಾರೆ. ಅವ್ರು ಎಷ್ಟು ನೀಟಾಗಿ ಹೇಳಿದ್ದಾರೆ ಅಂದರೆ, ನಮ್ಮನ್ನ ನಮ್ಮ ಮೇಲೆ ತಪ್ಪಾಕೋದಕ್ಕೋಸ್ಕರ ಗೌರ್ಮೆಂಟ್ ನಮ್ಮ ಮೇಲೆ ಕೇಸ್ ಹಾಕಿದ್ದಾರೆ ಅಂತಾನೆ ಕೋರ್ಟ್ಗೆ ಅಫಿಡವಿಟ್ ಹಾಕ್ಬಿಟ್ಟಿದ್ದಾರೆ.
ಇಲ್ಲಿ ಈ ಅಮಾಯಕರ ಒಂದು ಸಾವಾಗಿದೆ. ಸಾವ ಆಗಿದ್ರೂ ಕೂಡ ನೀವು ಇದುವರೆಗೂ ನೀವು ಬಾಯಲ್ಲಿ ಒಂದು ಸರಿನೂ ಕೂಡ ತಪ್ಪಾಗಿದೆ ಸರ್ಕಾರದಿಂದ ಅಂತ ಬರಲೇ ಇಲ್ಲ ನಿಮ್ಮ ಬಾಯಲ್ಲಿ. ಬರಬೇಕಾಯ್ತು. ಏನೈತೆ ಇದರಲ್ಲಿ? ತಪ್ಪನ್ನ ತಪ್ಪು ಅಂತ ಒಪ್ಕೊಬೇಕಾಯ್ತು. ಪೊಲೀಸವ್ರ ಮೇಲೆ, ತನಿಖೆ ಮೇಲೆ, ಆ ಕುನ್ಹಾ ಆಯೋಗದಲ್ಲಿ ಕೊಟ್ಟಿದ್ದಾರೆ, ಕುನ್ಹಾ ಆಯೋಗದ ರಿಪೋರ್ಟಲ್ಲಿ ಆ ಮನುಷ್ಯ ಎಷ್ಟು ನೀಟಾಗಿ ಬರೆದಿದ್ದಾನೆ ಅಂತಂದರೆ, ಜಸ್ಟಿಸ್ ಜಾನ್ ಮೈಕಲ್ ಕುನ್ಹಾ ಅದರಲ್ಲಿ ಬರೆದಿದ್ದಾರೆ ಅವರು, ಪೊಲೀಸ್ ಕಮಿಷನರೇ ಎಲ್ಲ ಮಾಡಿದ್ದು ಅಂತ ಬರೆದಿದ್ದಾರೆ. ಸೆಕ್ಷನ್ ಹಾಕಿದ್ದಾರೆ ಅದರಲ್ಲಿ, ಇಂಥ ತರ್ಟೀನೋ ಏನೋ ಹಾಕಿದ್ದಾರೆ ಸೆಕ್ಷನ್. ಅದ್ರ ಪ್ರಕಾರ police is fail, commissioner is fail, ಅವ್ರಿಗೆ ಪವರ್ಸ್ ಇತ್ತು, ಆ ಪವರ್ನ ಯೂಸ್ ಮಾಡೋದ್ರಲ್ಲಿ ಫೇಲ್ ಆಗಿದ್ದಾರೆ ಅಂತೇಳಿ ಪೊಲೀಸ್ ಕಮಿಷನರ್ಗೆ ಇಟ್ಬಿಟ್ರಿ ನಾಮ, ತಿರುಪತಿ ನಾಮ ಇಟ್ಬಿಟ್ಟು ಸಸ್ಪೆಂಡ್ ಮಾಡಿಬಿಟ್ರಿ ಅವ್ರನ್ನ. ತಪ್ಪು ಮಾಡಿದವ್ರು ನೀವು, ತಪ್ಪು ಮಾಡಿದವ್ರು ನೀವು. ಪರ್ಮಿಷನ್ ಪರ್ಮಿಷನ್ ಇಲ್ಲ ಅಂದರೆ ಐದು ನಿಮಿಷದಲ್ಲಿ ಸಸ್ಪೆಂಡ್ ಮಾಡ್ಬೋದಾಯ್ತು. ಇಷ್ಟು ಮಾ ಇಷ್ಟು ಮಾಡಿದ್ರೂ ಕೂಡ ನೀವು ಏನು ಮಾಡದೆ ಇವತ್ತು ಸರ್ಕಾರ ಒಂದು ರೀತಿ ಅಪರಾಧಿ ಸ್ಥಾನದಲ್ಲಿದೆ ಅಂತ ಅನಿಸುತ್ತೆ ನನಗೆ. ಅಪರಾಧಿ ಸ್ಥಾನದಲ್ಲಿದೆ, ತಪ್ಪು ಮಾಡಿದ್ದೀರಾ. ಈಗಲೂ ಕೂಡ ಒಂದು ಬಾರಿ ಒಂದು ಬಾರಿ ನಮ್ಮ ಸರ್ಕಾರದಿಂದ ತಪ್ಪಾಗಿದೆ ಅಂತ ಕೇಳಿ ಅಟ್ಲೀಸ್ಟ್ ಒಂದು ಬೆಲೆನಾದರೂ ಬರ್ತೈತೆ. ಇಲ್ಲೆಲ್ಲ ಚರ್ಚೆ ಆಗಿದ್ದಕ್ಕೆ ಒಂದು ಗೌರವ ಆದ್ರೂ ಬರ್ತೈತೆ. ಇಲ್ಲ ಅಂದರೆ ಈ ಕಳಂಕ ಹಂಗೆ ಉಳಿದು ಹೋಗ್ತೈತೆ. ತನಿಖೆ ಮಾಡೋದು, ನೀವೆಲ್ಲ ರಿಪೋರ್ಟ್ ಆಗೋದು, ಅದನ್ನು ನಾವು ಮಾತಾಡಿದಿರಿ, ನಾವು ಏನೇನು ಹೇಳ್ಬೇಕೋ ಎಲ್ಲ ಹೇಳ್ಬಿಟ್ಟಿದ್ದೀರಿ. ಒಂಥರ ಇದು ನಾವು ನಾವು ಹೇಳಿದ್ದೀನಿ, ಇದು ಒಂಥರ ಸರ್ಕಾರದ ಪ್ರಾಯೋಜಿತ ಕೊಲೆನೇ ಅಂತ ಹೇಳಿದ್ದೀನಿ ನಾನು, ಆಚೆ ಎಲ್ಲ ಸರ್ಕಾರದ ಪ್ರಾಯೋಜಿತನೇ ಅಂತ ಹೇಳಿದ್ದೀನಿ. ಹಾಂ ಹಾಂ ಸ ಪೂರ್ತಿ ನಮ್ಗೆ ಅದನ್ನು ಕ್ಲಾರಿಫಿಕೇಶನ್ ಮಾಡ್ತಾರೆ ನೋಡಿ, ಕ್ಲೀ ಪೂರ್ತಿ. ಆದರೆ ತ ಕ್ಷಮಾಪಣೆ ಕೇಳೋಕ್ಕೆ ಇವತ್ತು ಒಂದು ಅವಕಾಶ ಇದೆ, ದಯವಿಟ್ಟು ಮಾಡಿ ಅನ್ನೋ ಒಂದು ಆಗ್ರಹವನ್ನು ನಾನು ಮಾಡ್ತಾ ಇದ್ದೀನಿ. ಈ ತಪ್ಪು ನೇರವಾಗಿ ಸರ್ಕಾರ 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 ಈ ತಪ್ಪನ್ನು ಒಪ್ಕೊಬೇಕು ಅನ್ನೋ ಒಂದು ಆಗ್ರಹವನ್ನು ಮಾಡ್ತಾ ಇದ್ದೀನಿ.